ಟೀಸರ್ ಲೀಕ್, rajmouli ಗೆ ಟೀಕೆಗಳ ಗದಾಪ್ರಹಾರ. ಹೌದು, ಸ್ಪರ್ಧಾತ್ಮಕ ಜಗತ್ತಿನಲ್ಲಿರುವ ಕ್ರಿಯೇಟಿವ್ ಮಂದಿಗೆ ಟೀಕೆ ಟಿಪ್ಪಣಿಗಳು ಸರ್ವೇ ಸಾಮಾನ್ಯ. ಆದ್ರೀಗ ಇಷ್ಟು ದಿನ rajmouli ಯನ್ನು ಇಂದ್ರ ಚಂದ್ರ ಅಂತಿದ್ದವರೆಲ್ಲ SSMB29 first look ನೋಡಿ ಕಾಲೆಳೆಯುತ್ತಿದ್ದಾರೆ. ಸೋಲಿಲ್ಲದ ಸರದಾರನ ಮೇಲೆ ಟೀಕೆಗಳ ಗದಾಪ್ರಹಾರ ನಡೆಯುತ್ತಿರೋದ್ಯಾಕೆ? ರಿಲೀಸ್ಗೂ ಮೊದಲೇ ಲೀಕ್ ಆಗಿರೋ ಗ್ಲೋಬ್ ಟ್ರಾಟರ್ ಝಲಕ್ ಹೇಗಿದೆ ಅನ್ನೋದಕ್ಕೆ ಉತ್ತರ ಇಲ್ಲಿದೆ, ನೋಡೋಣ ಬನ್ನಿ. ಹೌದು ಸ್ನೇಹಿತರೆ, rajmouli ಇವರು ಮಾಡಿರೋ ಎಲ್ಲ ಸಿನಿಮಾಗಳು block buster hit. Indian Spielberg ಅಂತೆಲ್ಲ ಕರೆಯಲ್ಪಡುವ ಮೌಳಿ ಭಾರತೀಯ ಚಿತ್ರರಂಗದ ಫಿಲ್ಮ್ ಮೇಕಿಂಗ್ಗೆ ಹೊಸ ಆಯಾಮ ತಂದು ಕೊಟ್ಟವರು. ಸೋಲಿಲ್ಲದ ಸರದಾರನಾಗಿ ಸೌತ್ ಸಿನಿ ದುನಿಯಾನ ಹಾಲಿವುಡ್ ಮಂದಿ ಕೂಡ ಹುಬ್ಬೇರಿಸಿ ನೋಡುವಂತೆ ಮಾಡಿದ್ರು. ಸದ್ಯ ಎಲ್ಲರ ಚಿತ್ತ rajmouli ಯ ನೆಕ್ಸ್ಟ್ ವೆಂಚರ್ SSMB29 ಮೇಲಿದೆ. ಹೌದು, ಸದ್ಯ maheshbabu ಜೊತೆ ಗ್ಲೋಬ್ ಟ್ರಾಟರ್ ಚಿತ್ರ ಮಾಡ್ತಿರೋ ಮೌಳಿ ಅದರ ಫಸ್ಟ್ ಲುಕ್ ಟೀಸರ್ ಇದೇ ನವೆಂಬರ್ 15ಕ್ಕೆ ಲಾಂಚ್ ಮಾಡ್ತಿದ್ದಾರೆ. ರಾಮೋಜಿರಾವ್ ಫಿಲ್ಮ್ ಸಿಟಿಯಲ್ಲಿ ಸುಮಾರು 1 ಲಕ್ಷ ಮಂದಿ ಸಮಕ್ಷಮದಲ್ಲಿ ಬಹುದೊಡ್ಡ ಇವೆಂಟ್ ಮೂಲಕ ಟೀಸರ್ ಲಾಂಚ್ ಮಾಡ್ತಿದ್ದು, ಅದನ್ನು ಜಿಯೋ ಹಾಟ್ಸ್ಟಾರ್ನಲ್ಲಿ ಲೈವ್ ಸ್ಟ್ರೀಮಿಂಗ್ ಮಾಡಲಿದ್ದಾರೆ. ಸಾಮಾನ್ಯವಾಗಿ ಹೀರೋ ಲುಕ್ ಫಸ್ಟ್ ರಿವೀಲ್ ಮಾಡಲಾಗುತ್ತೆ. ಆದರೆ rajmouli ಯವರು ಈ ಬಾರಿ ವಿಲನ್ ಲುಕ್ ಬಿಡುಗಡೆ ಮಾಡಿದ್ದಾರೆ. ಪೃಥ್ವಿರಾಜ್ sukumaran ಖಳನಾಯಕನಾಗಿ maheshbabu ಎದುರು ನಟಿಸುತ್ತಿದ್ದು, ವೀಲ್ ಚೇರ್ ಮೇಲೆ ಕೂತಿರೋ ಲುಕ್ ಬಿಡುಗಡೆ ಮಾಡಲಾಗಿದೆ. ವಿಷಯ ಏನಪ್ಪಾ ಅಂದ್ರೆ, ಕಂಪ್ಲೀಟ್ಲಿ ಟೀಸರ್ ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಆಗಿಬಿಟ್ಟಿದೆ. ಸೊ ಒಂದ್ ಕಡೆ ಮೌಳಿಯ ಮಹತ್ವದ ಸಿನಿಮಾ SSMB29 teaser ಸೋರಿಕೆ ಆಗಿಬಿಟ್ಟಿದೆ. ಮತ್ತೊಂದ್ ಕಡೆ ಇದೇ ಮೊದಲ ಬಾರಿಗೆ rajmouli ನಮ್ಮ ಸೌತ್ ಸಿನಿಮಾದ ಹೀರೋ ಲುಕ್ ಒಂದನ್ನು ಬಟ್ಟಿ ಇಳಿಸಿಬಿಟ್ಟಿದ್ದಾರೆ. ಹೌದು, ತಮಿಳು ನಟ ಸೂರ್ಯ ನಟನೆಯ 24 ಸಿನಿಮಾದ ವೀಲ್ ಚೇರ್ ಪೋಸ್ಟರ್ನ ಹೋಲುವಂತಿದೆ ಪೃಥ್ವಿರಾಜ್ sukumaran ಲುಕ್. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕ ಟೀಕೆಗಳು ವ್ಯಕ್ತವಾಗ್ತಿವೆ. ಆದ್ರೂ ಸಹ ಒಂದಷ್ಟು ಮಂದಿ ಬ್ರ್ಯಾಂಡ್ rajmouli ಮೇಲೆ ನಮಗೆ ನಂಬಿಕೆ ಇದೆ, ಕಾದು ನೋಡ್ತೀವಿ ಅಂತಿದ್ದಾರೆ. ಕ್ರಿಯೇಟಿವ್ ಫೀಲ್ಡ್ನಲ್ಲಿರೋರಿಗೆ ಇದೆಲ್ಲ ಕಾಮನ್. ಎಂಥದ್ದೇ ಸಿನಿಮಾ ಮಾಡಿದರೂ ಸಹ ಇದು ಅದರ ಕಾಪಿ, ಅದು ಇದರ ಕಾಪಿ ಅಂತೆಲ್ಲ ಆಡಿಕೊಳ್ತಾರೆ. ಆದರೆ ನಿಜಕ್ಕೂ ಪೃಥ್ವಿರಾಜ್ sukumaran ಪಾತ್ರ ಸೂರ್ಯ ಪಾತ್ರದಿಂದ ಕಾಪಿ ಆಗದೇ ಇದ್ರೆ ಸಾಕು ಅನ್ನೋದು ಹಲವರ ಅಭಿಪ್ರಾಯ. ಬಹುಶಃ ನವೆಂಬರ್ 15ಕ್ಕೆ ಈ ಅಂತ್ಯಕಂತ್ಯಗಳಿಗೆ ಒಂದು ಸ್ಪಷ್ಟನೆ ಸಿಗಬಹುದು. ಸದ್ಯಕ್ಕೆ ಕಾದು ನೋಡೋಣ ಅಂತ ಅಷ್ಟೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.